ನಮಸ್ಕಾರ. ನಮಸ್ಕಾರ ಸರ್.
ನಮಸ್ತೆ ಸರ್, ನಮಸ್ತೆ.
ಇವತ್ತು ನಮ್ಮೊಂದಿಗೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಹೊನ್ನೂರು ಗ್ರಾಮದ ಸೈನಿಕರಾದ ಮಲ್ಲಪ್ಪ ಕೂಗ್ನವರು ಇವರು ಇವತ್ತು ನಮ್ಮೊಂದಿಗೆ ನಮ್ಮ Shiva vani channel ಒಂದಿಗೆ ಸಂದರ್ಶನಕ್ಕೆ ಅಣಿಯಾಗಿದ್ದಾರೆ. ಆ ಹೊನ್ನೂರು ಗ್ರಾಮ ಅಂದ್ರೆ ಈ ಗ್ರಾಮವು ಆ, ನಮ್ಮ ಬೈಲಹೊಂಗಲ ತಾಲೂಕಿನಲ್ಲಿ ಒಂದು ಸೈನಿಕರಿಗಾಗಲಿ, ಒಂದು ಧಾರ್ಮಿಕ ಭಾವನೆಗಳಿಗಾಗಲಿ ಭಕ್ತಿ ಪ್ರಧಾನವಾದ ಒಂದು ಗ್ರಾಮ ಅಂತ ಹೆಸರುವಾಸಿಯಾಗಿದೆ. ಅದೇ ರೀತಿ ಇವತ್ತು ಆ ಒಂದು ಸೇನಾ ಸೇನೆ ಸೈನ್ಯ ಭಾರತೀಯ ಸೇನೆಯಲ್ಲಿ ಒಬ್ಬ ಸೈನಿಕರಾಗಿ ಸೇವೆ ಸಲ್ಲಿಸಿ ಈಗ ಈಗ ಒಂದು ಮತ್ತೊಂದು ಸೇವೆಯಲ್ಲಿ ಆ ಸರಿ- ಸೇವೆ ಸಲ್ಲಿಸುತ್ತಿರುವ ಅವರೊಂದಿಗೆ ಮಾತುಕತೆಗೆ ನಾವು ಇದು ಮಾಡೋಣ. ಆ, ಬನ್ನಿ ಸರ್, ನಮಸ್ಕಾರ. ಆ, ಮಲ್ಲಪ್ಪ ಕೂನೂರ್ ಅವ್ರಿಗೆ.
ನಮಸ್ತೆ ಸರ್.
ಆ, ಸರ್, ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಹೇಳ್ತೀರಾ?
ನನ್ನ ಬಾಲ್ಯ ಜೀವನದ ಬಗ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಅಂದ್ರೆ ನನ್ನ ತಂದೆ ಒಬ್ರು ಬಡ ರೈತರು. ರೈತರ ಜೀವನ ಯಾವ ತರ ಇರುತ್ತೆ, ಅದು ನಮ್ಮಂತ ಸಣ್ಣ ಒಂದು ಹಳ್ಳಿಯ ವಾತಾವರಣದಲ್ಲಿ ಯಾವ ತರ ಇರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದಂತ ವಿಷಯನೇ. ಕ್ರಿಟಿಕಲ್ ಸಮಯ ಇರುತ್ತೆ. ಎಷ್ಟೋ ಜನ ಆ, ಸಾಕಷ್ಟು ಕಷ್ಟಗಳನ್ನ ಉಣ್ತಾ ಇರ್ತಾರೆ, ಕಷ್ಟಗಳನ್ನ ಎದುರಿಸ್ತಾ ಇರ್ತಾರೆ. ಆದ್ರೂ ಮೇಲೆ ಬರ್ಬೇಕನ್ನುವಂತ ಒಂದು ಹಂಬಲದಿಂದ ತಮ್ಮ ಮಕ್ಕಳಿಗಾಗ್ಲಿ ಮಕ್ಕಳಿಗಾಗ್ಲಿ ಮೊಮ್ಮಕ್ಕಳಿಗಾಗ್ಲಿ ಒಂದು ಒಳ್ಳೆಯ ಎಜುಕೇಶನ್ ಕೊಡೋಣ ಅಂತ ಅವರು ಒಂದು ಪ್ರಯತ್ನವನ್ನ ಸತತವಾಗಿ ಮಾಡ್ತಾ ಇರ್ತಾರೆ. ಅದರಲ್ಲಿ ನಮ್ಮ ಖಾಸ ಒಂದು ನಮ್ಮ ಊರಿನ ಒಂದು ಇದನ್ನ ಹೇಳ್ಬೇಕಂದ್ರೆ, ಮೊದಲಿನ ಬ್ರಿಟಿಷರ ಕಾಲದಲ್ಲಿಯೂ ಕೂಡ ನಮ್ಮ ಕಿತ್ತೂರು ಸಂಸ್ಥಾನದ ಕೊನೆಯ ಹಳ್ಳಿ ಅಂತಾನೆ ಹೆಸರು ಪ್ರಸಿದ್ಧವಾದಂತ ಊರು ವನ್ನೂರು ಗ್ರಾಮ. ಆವತ್ತಾದ್ರೂ ಇಲ್ಲಿ ಸಾಕಷ್ಟು ಜನ ಆ ಬ್ರಿಟಿಷರ ಜೊತೆ ಹೋರಾಡಿದಂತ ಜನ ಇದ್ರು. ಇವತ್ತಾದ್ರೂ ಅದೇ ಮುಖಾಂತರ ಒಂದು ಭಾರತೀಯ ಸೇನೆಗೆ ಸೇರಿ ಸೇವೆಯನ್ನ ಸಲ್ಲಿಸುತ್ತಾ ಸೇವೆಯಿಂದ ನಿವೃತ್ತಿಯಾಗಿ ಎಷ್ಟೋ ಅಂತ ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ವನ್ನೂರು ಗ್ರಾಮದಲ್ಲಿ ಅಪ್ರಾಕ್ಸಿಮೇಟ್ ಒಂದು ಐದು ನೂರಿಂದ ಆರ್ನೂರು ಜನ ಸೈನಿಕರಿದ್ದಾರೆ. ಅದೇ ತರ ಒಂದು ಮುನ್ನೂರಿಂದ ನಾಲ್ಕುನೂರು ಜನ ಮಾಜಿ ಸೈನಿಕರಿದ್ದಾರೆ. ಹಾ ಅಂತ ಒಂದು ಊರಿದು. ಆ-
ನಿಮ್ಮ ವಿದ್ಯಾಭ್ಯಾಸ ಏನು? ನೀವು ಯಾವ ಯಾವ ಹುದ್ದೆ ಪಡೆದಿದ್ದೀರಾ?
ನಾನು ಆವತ್ತಿನ ಟೈಮ್ನಲ್ಲಿ ನಾನು ಒಂದು P U C first year ತನಕ ಸ- ಶಿಕ್ಷಣವನ್ನು ತಗೊಂಡಿದ್ದೀನಿ. ಅದು ನಾನು ನಮ್ಮ ಗ್ರಾಮದ ಸ್ಕೂಲ್ದಲ್ಲಿ ಕನ್ನಡ ಗಂಡ ಮಕ್ಕಳ ಶಾಲೆ ಹೊನ್ನೂರಿನಲ್ಲಿ ಒಂದು ಏಳನೇವರೆಗೆ ನಾನು ಓದಿದ್ದೆ. ನಂತರ ಬ- ವಿದ್ಯಾಮಂದಿರ ಹೈಸ್ಕೂಲ್ ನೇಸರ್ಗಿ, ನೇಸರ್ಗಿಯಲ್ಲಿ ಕೂಡ ನಾನು ಏಟ್ ನೈನ್ ಟೆಂತ್ ಮುಗಿಸ್ಕೊಂಡು ಗೋಕಾಕ್ ಪಿ ಯು ಕಾಲೇಜ್ಗೆ ನಾನು ಜೆ ಎಸ್ ಎಸ್ ಕಾಲೇಜ್ಗೆ ಅಡ್ಮಿಷನ್ ತಗೊಂಡೆ.
ಯಾವ ಬ್ಯಾಚ್ನಲ್ಲಿ ನೀವು ಎಸ್ ಎಲ್ ಸಿ ಮುಗಿಸಿದ್ದೀರಿ?
ನಾನು eighty six and eighty seven ಅಲ್ಲಿ ವಿದ್ಯಾಭ್ಯಾಸ ವಿದ್ಯಾಮಂದಿರ ಹೈಸ್ಕೂಲ್ ಮ್ಯಾಟ್ರಿಕ್ ಮುಗಿಸಿದೆ. ಆಮೇಲೆ ನಾನು ಕಾಲೇಜ್ ಎಂಟ್ರೆನ್ಸ್ ತಗೊಂಡಿದ್ದು ಗೋಕಾಕ್ನಲ್ಲಿ. ನಾನು ಅವಾಗಲೇ ನಮ್ಮ ಊರಲ್ಲಿ ಒಂದು ಹವಾ ಇತ್ತು, eighty three eighty four batches ಎಷ್ಟೋ ಜನ ಸಾಕಷ್ಟು ಜನ ಸೈನಿಕರಾದ್ರು. ಅವ್ರದೇ ಒಂದು ಇಂಪ್ರೆಷನ್ ತಗೊಂಡು ಇಷ್ಟೊಂದು ಶಾರ್ಟ್ ಪೀರಿಯಡ್ನಲ್ಲಿ ನನಗೂ ಒಂದು ಏನೋ ಒಂದು ಸೈನ್ಯಕ್ಕೆ ಸೇರುವಂತ ಭಾವನೆ ಆಟೋಮೆಟಿಕ್ ಆಗಿ ಬೆಳೀತು. ಅದನ್ನ ಇಟ್ಕೊಂಡು ನಾವು ಒಂದು ಸೈನ್ಯಕ್ಕೆ ಹೋಗೋಣ ಅಂತ ಹೇಳಿ ಒಂದು ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಮಾಡಿದೆ. ಒಂದೇ ಅಟೆಂಪ್ಟ್ ಅಲ್ಲಿ ನಾನು ಸೇನೆಯನ್ನು ಭಾರತೀಯ ಸೇನೆ ಸೇರಿದೆ.
ಮಲ್ಲಪ್ಪ ಅವರು ಇನ್ನೊಂದು ಹೇಳ್ತಾರೆ, ನೇಸರ್ಗಿ ವಿದ್ಯಾಮಂದಿರದಲ್ಲಿ ಕಲ್ತಂತವ್ರು ನಿಜವಾಗ್ಲೂ ಅಲ್ಲಿ ಆ ವಿದ್ಯೆಯಲ್ಲಿ ಅಲ್ಲಿ ವಿದ್ಯೆ ಪಡೆದಂತವ್ರು ಆ ಯಾವ್ದಾದ್ರು ಒಂದು ಉನ್ನತ ಹುದ್ದೆಯಲ್ಲಿ ಹೋಗ್ತಾರಂತ ಅನ್ನುವಂತ ಭಾವನೆ ಇದೆ. ಆ ಶಾಲೆಯ ಬಗ್ಗೆ ನೀವೇನ್ ಹೇಳ್ತೀರಿ?
ಆ ಶಾಲೆ ಹೆಸರು ಆಗಿನ ಟೈಮ್ನಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಇತ್ತು, ಈಗೂ ಕೂಡ ಇದೆ. ಆದ್ರೆ ಆ ಸ್ಕೂಲ್ನಲ್ಲಿ ಕಲ್ತವ್ರು ಇವತ್ತಿನ ದಿವಸ ಯಾರೋ ಸಾಕಷ್ಟು ಜನ ಜಡ್ಜಸ್ ಆಗಿದ್ದಾರೆ, ಜಸ್ಟ್ ಸಾಕಷ್ಟು ಜನ ವಕೀಲರಾಗಿದ್ದಾರೆ, ಸಾಕಷ್ಟು ಜನ ಪ್ರಿನ್ಸಿಪಾಲ್ ಆಗಿದ್ದಾರೆ, ಸಾಕಷ್ಟು ಜನ ಶಿಕ್ಷಕರಾಗಿದ್ದಾರೆ, ಸಾಕಷ್ಟು ಜನ ಸೈನಿಕರಾಗಿದ್ದಾರೆ. ಇದೇ ತರ ಇನ್ನೂ ಒಂದು ದೊಡ್ಡ ದೊಡ್ಡ ಹುದ್ದೆಯಿಂದ ಸಾಕಷ್ಟು ಜನ ನಿವೃತ್ತಿ ಪಡಿತಾ ಇದ್ದಾರೆ. ಈಗ ಅದೇ ಸ್ಕೂಲ್ನಲ್ಲಿ ನಾನು ಕಲಿತೆ, ಬಟ್ ಆದ್ರೆ ನನ್ನ ಮನೆತನದ ಪರಿಸ್ಥಿತಿ ನನ್ನ ಮುಂದೆ ಮ- ಆ, ಕಲೀಲಿಕ್ಕೆ ಅನುಕೂಲ ಮಾಡಿ ಕೊಡ್ಲಿಲ್ಲ ಅನ್ನೋದು ಒಂದು ನನಗೆ ಇವತ್ತಿನ ದಿವಸ ಕೂಡ ನಾನು ಅದನ್ನ ಕೊರಗ್ತೀನಿ.
ಇದ್ದಾರೆ. ಅನ್ನೋ ಹೆಮ್ಮೆ. ನಿಮ್ಮ ಸೈನಿಕ ಹೋಗ್ಲಿಕ್ಕೆ ನಿಮ್ಗೆ ಕನಸಿತ್ತು ಅಥವಾ ಯಾರಾದ್ರೂ ನಿಮ್ಗೆ ಪ್ರೇರಣೆ ಕೊಟ್ಟರು?
ಸೈನಿಕ್ ಹೋಗ್ಬೇಕಂತ ನಾನು ಎಲ್ಲೂ ಆ, ಆ ಟೈಮ್ನಲ್ಲಿ ನಾನು ವಿದ್ಯಾಭ್ಯಾಸ ಟೈಮ್ನಲ್ಲಿ ಯಾವತ್ತೂ ವಿಚಾರ ಮಾಡಿರ್ಲಿಲ್ಲ. ಆದ್ರೆ ಊರಲ್ಲಿ ಹೇಳಿದ್ನಲ್ಲ ನಾನು ಏಯ್ಟಿ ತ್ರೀ ಏಯ್ಟಿ ಫೋರ್ ನಲ್ಲಿ ಇಷ್ಟೊಂದು ಜನ ಸಾಕಷ್ಟು ಜನ ಸೈನಿಕರು ಸೇರಿದ ಮೇಲೆ ನನಗೂ ಏನಾಯ್ತು, ನಾನು ಯಾಕೆ ಸೈನಿಕನಾಗಿ ಸೇವೆ ಮಾಡಬಾರ್ದು ಅನ್ನುವಂತ ಒಂದು ಪ್ರಶ್ನೆ ನನ್ನ ತಲೆಯಲ್ಲಿ ಬಂತು. ನಾನು ಒಂದೇ ಹಂಗ ನೋಡೋಣ ಟ್ರೈ ಮಾಡೋಣ ಅಂತ ಹೋದ್ರೆ ನಂದು ಸೆಲೆಕ್ಷನ್ ಆಗ್ಬಿಟ್ಟು.
ಮತ್ತೆ ಸೈನಿಕ ಸೇರಿದ್ಮೇಲೆ, ಸೈನಿಕ ಇಲಾಖೆ ಹೋದ್ಮೇಲೆ ಸೇರಿದ್ಮೇಲೆ ಅಲ್ಲಿ ತರಬೇತಿಯಲ್ಲಿ ಸ್ವಲ್ಪ ಕಷ್ಟ ಇದೆ ಅಂತ ಹೇಳ್ತಾರೆ. ಆ ಆ ನಂತರ ತರಬೇತಿ ಮುಗಿಸಿದ ಮೇಲೆ ಒಂದ್ ರೀತಿ ಬೇರೆ ಬೇರೆ ಹುದ್ದೆಗಳಲ್ಲಿ ಹೋದಾಗ, ಬೇರೆ ಬೇರೆ ಊರುಗಳಲ್ಲಿ ಹೋದಾಗ ಇವ್ರು ಯಾವ ರೀತಿ ನಿಮ್ಮ ಅನುಭವ ಹಂಚ್ಕೊಳ್ತೀರಿ ನಮ್ಮೊಂದಿಗೆ?
ಡಿಪೆಂಡ್ಸ್. ಮಿಲಿಟರಿ ಟ್ರೈನಿಂಗ್ ಅಂದ್ರೆ ಹೆಂಗಿರುತ್ತೆ ಅಂತಂದ್ರೆ, ನಾವು ಆ, ಹೊಸವಾಗಿದ್ದಾಗ ಯಾವುದೇ ಒಂದು ನಾವು ಎಷ್ಟು ಅದಕ್ಕೆ ಎಫರ್ಟ್ ಹಾಕಿ ಒಂದು ಲೆವೆಲ್ ಒತ್ತುತ್ತೀವಲ್ಲ, ಅದು ಅಷ್ಟು ನಮಗೆ ಮುಂದೆ ಸುಖ ಕೊಡುತ್ತೆ ಅಂತ ಒಂದು ಗಾದೆ ಮಾತಿದೆ.
ಭಾವನೆ, ಹಾ.
ಹಾ, ಈ ತರ ಹೇಳ್ತಾರೆ ಹಿರಿಯರು.
ವಿಶ್ವಾಸ.
ಹಾ, ವಿಶ್ವಾಸ ಇರತ್ತೆ. ಅವನ್ ಟ್ರೈನಿಂಗ್ ಯಾವ ತರ ಇರ್ಬೇಕಂದ್ರೆ, ಅವನು ನಿದ್ದೆಗಣ್ಣನಲ್ಲಿ ಎಬ್ಸಿದ್ರು ಕೂಡ ಅವನು ಯುದ್ಧಕ್ಕೆ ರೆಡಿ ಆಗಿರ್ಬೇಕು. ಆ ತರ ಸೈನಿಕರ ತಯಾರು ಮಾಡುವಂತ ಸೆಂಟರ್ ಇರುತ್ತೆ ನಮ್ಮದು ಟ್ರೈನಿಂಗ್ ಸೆಂಟರ್. ಆ ಟ್ರೈನಿಂಗ್ ಪೀರಿಯಡ್ ನಲ್ಲಿ ಸಾಕಷ್ಟು ನಮ್ದು ಬ್ರಿಗೇಡ್ ಆಫ್ the guards ಅಂತ ಹೇಳಿ.
ನೀವು ನಿಮ್ದು ಯಾವ ರೆಜಿಮೆಂಟು? ಹಾ
ಇದನ್ನ ನಮ್ಮ ಗಾರ್ಡ್ ರೆಜಿಮೆಂಟ್ ನಾನು ಆರ್ಗನೈಸ್ ಮಾಡಿದವರು ಕೂಡ ನಮ್ಮ ಕರ್ನಾಟಕದವರೇ.
ಹಾ ಹಾ ಕರ್ನಾಟಕದ.
ಹಾ, ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ಸಾಹೇಬರು.
ಹೌದು. ಸರಿಪ್ಪ, ಹೌದು.
ಇವತ್ತಾದ್ರೂ ಕೂಡ ನಮ್ದು ಒಂದು ಲಾಂಛನ ಇದೆ.
ಹಾ
ಆ ಲಾಂಛನ ಕೆಳಗೆ ನಾವು ಕರ್ನಾಟಕದ ಬ್ಯಾಚ್ ಅನ್ನು ಯೂಸ್ ಮಾಡ್ತೀವಿ.
ಹಾ ಓಕೆ, ಇದು ಹೆಮ್ಮೆ ವಿಷಯ.
ಇದು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆಯ ವಿಷಯ, ಹಾಗೆ ನನಗೂ ಕೂಡ ಹೆಮ್ಮೆಯ ವಿಷಯ.
ಹೌದು. ಹಾ. ಮಲ್ಲಪ್ಪರೇ, ಸೈನಿಕರಂದ್ರೆ, ಸೈನಿಕ ಇಲಾಖೆ ಅಂದ್ರೆ ಸಮಾಜದಲ್ಲಿ ಗೌರವದ ಶ್ರೇಷ್ಠ ಸ್ಥಾನ ಇದೆ. ಆದ್ರೆ ಸೈನಿಕ ಇಲಾಖೆ ಸೇವೆ ಸಲ್ಲಿಸಿ, ಸೈನಿಕರಾಗಿ ಸೇವೆ ಸಲ್ಲಿಸಿ ಮರಳಿ ಊರಿಗೆ ಬಂದ ನಿವೃತ್ತಿ ಆದ ನಂತರ ಆ, ಕೆಲವರು ಆ, ಹಾಗೆ ಸುಮ್ಮನೆ ಸ್ವಲ್ಪ ಆ, ಚುಟ್ಟಿ ಬರುವಂತ ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಒಬ್ಬರಿಂದ ಮತ್ತೊಬ್ಬರಿಗೆ ಇದು ಬರ್ತಾ ಇರ್ತದೆ ಇರುತ್ತೆ. ಆದ್ರೆ ನಿವೃತ್ತಿ ಆದ ನಂತರ ಆ ಯಾವ ಚಟುವಟಿಕೆಗಳಲ್ಲಿ ಅಂದ್ರ ಕ್ರಿಯಾಶೀಲರಾಗಿ ಜೀವನ ಮಾಡ್ಬೇಕಂತ ತಾವು ತಿಳಿಸ್ತೀರಿ?
ನೋಡ್ರಿ, ನಾವು ಸೈನಿಕ ವೃತ್ತಿಯಲ್ಲಿದ್ದಾಗ ನಾವು twenty four into seven work ಮಾಡ್ತಾ ಇರ್ತೀವಿ.
ಹಾ, ಮಾಡ್ತಾ ಇರ್ತಾರೆ.
ಅಂತ ಟೈಮ್ನಲ್ಲಿ ಏನಾಗುತ್ತೆ, ನಾವು ಹೆವಿ ವರ್ಕ್ ಮಾಡಿರ್ತೀವಿ. ಫಸ್ಟ್ ಒಂದು ಹೆವಿ ವರ್ಕ್ ಮಾಡಿ ನಾವು ರಿಟೈರ್ಮೆಂಟ್ ತಗೊಂಡು ಮನೆಗೆ ಬಂದಾಗ ಏನಾಗ್ತದೆ, ನಾನು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕಾಗಿ ಒಂದಷ್ಟು ಜನ ಒಂದಷ್ಟು ಬೆಡ್ ಹ್ಯಾಬಿಟ್ಸ್ ಕಲ್ಕೊಂತಾರೆ.
ಹೌದು.
ಆದ್ರೆ ಅವ್ರಿಗೆ ಇದು ಗೊತ್ತಿರುದಿಲ್ಲ. ಏನಪ್ಪಾ ಅಂತಂದ್ರೆ, ನಾನು ಈಗ ಕುಳಿತು ತಿನ್ನುವಂತ ವಯಸ್ಸಲ್ಲ ಅನ್ನೋದು ಅವ್ರ ನಾಲೆಜ್ ನಲ್ಲಿ ಇರುದಿಲ್ಲ.
ಇರುದಿಲ್ಲ.
ಯಾಕಂದ್ರೆ ಅಲ್ಲಿದ್ದಾಗ ಏನೋ ಬರ್ತಾ ಇರತ್ತೆ, ಹೋಗ್ತಾ ಇರತ್ತೆ, ನನ್ಗೆ ಇಷ್ಟು ಪೆನ್ಷನ್ ಬರುತ್ತಪ್ಪ ಅನ್ನೋ ಒಂದು ತಲೆಯಲ್ಲಿ ಭಾವನೆ ಇರುತ್ತೆ.
ಹೌದು. ಹೌದು. ಹ್ಮ್.
ಆಕ್ಚುಲ್ ಆಗಿ ನಾವು ರಿಯಾಲಿಟಿ ಹೇಳ್ಬೇಕಂತಂದ್ರೆ, ನಾವು ಮೂವತ್ತರಿಂದ ಸಾರಿ ಮೂವತ್ತೈದರಿಂದ ನಲ್ವತ್ತು ವರ್ಷದೊಳಗೆ ರಿಟೈರ್ಮೆಂಟ್ ತಗೋತೀವಿ.
ಗೊತ್ತಿಲ್ಲ.
ಅವಾಗ ಜನರು ಹೊರಗಡೆ ಜನರು ದುಡಿಯೋ ವಯಸ್ಸು ಸ್ಟಾರ್ಟ್ ಆಗಿರುತ್ತೆ, ನಾವು ಅಷ್ಟರಲ್ಲಿ ರಿಟೈರ್ಮೆಂಟ್ ಬರ್ತೀವಿ.
ಆಗಿರುತ್ತೆ, ಬರ್ತೇವೆ.
ಆ ಟೈಮ್ ನಲ್ಲಿ ಕುಳಿತು ಅಂದ್ರೆ ನಾವು ಏನ್ ದುಡ್ಕೊಂಡ್ ಬಂದಿರ್ತೀವಲ್ಲ ಅಥವಾ ನಮ್ದೇನ್ ಪೆನ್ಷನ್ ಬರುತ್ತಲ್ಲ, ಇಷ್ಟ್ರ ಮೇಲೆ ನಮ್ಮ ಜೀವನ ನಡೆಯುವುದಿಲ್ಲ.
ಹ್ಮ್ ಹ್ಮ್ ಹೌದು.
ಅದಕ್ಕಾಗಿ ನಾವು ಕೂಡಬಾರ್ದು. ಫಸ್ಟ್ ಒಂದು ಕೂತ್ರನು ಕೂಡ ನಾವು ಅಷ್ಟೇ ನಮಗೆ ಲಾಸ್ ಇರುತ್ತೆ.
ಹ್ಮ್ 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 ಸಮಸ್ಯೆ
ಯಾಕಂದ್ರೆ ಹೆಲ್ತ್ ಇಶ್ಯೂ ಆಗುತ್ತೆ, ಇನ್ನೂ ಏನೇನೋ ಇಶ್ಯೂಸ್ ಬರುತ್ತೆ, ನಾವು ಬೆಡ್ ಹ್ಯಾಬಿಟ್ಸ್ ವಾಲ್ತೀವಿ.
ಓಕೆ.
ಇವನ್ನೆಲ್ಲ ಮೆಟ್ಟಿ ನಿಲ್ಬೇಕಂತಂದ್ರೆ ನಾವು ನಮ್ಮನ್ನ ನಾವು ಯಾವತ್ತಿದ್ರು ಸೈನಿಕರಂತೆ ಕೌಂಟ್ ಮಾಡಿಕೊಂಡು ನಾವು ಇನ್ನೊಂದು ಯಾವ್ದಾರ ಪ್ರೈವೇಟ್ ಜಾಬ್ ನಲ್ಲಿ ನಾವು ಟ್ರೈ ಮಾಡ್ಬೇಕು.
ಸರ್ಕಾರಿ ಉದ್ಯೋಗ ಆಗಲಿ, ಸರ್ಕಾರಿ
ಸರ್ಕಾರಿ ಆಗಲಿ ಅಥವಾ ಸರ್ಕಾರಿ ಏತರ ಆಗಲಿ ಅಂತ ಒಂದು ಯಾವ್ದೇ ಸರ್ವಿಸ್ ನಲ್ಲಿ ಮತ್ತೆ ನಾವು ರೀಜಾಯಿನ್ ಆಗಿ ಮತ್ತೆ ಅಂದ್ರೆ ಅಟ್ಲೀಸ್ಟ್ ಒಂದು ಟೈಮ್ ಪಾಸ್ ಆದ್ರೂ ನಾವು ವರ್ಕ್ ಮಾಡ್ಬೇಕು ಅನ್ನುವಂತ ಹ್ಯಾಬಿಟ್ ಬೆಳೆಸಬೇಕು.
ಆಗಲಿ, ಭರವಸೆ ಕುಟುಂಬಕ್ಕೂ ಹೊರೆ ಆಗೋಲ್ಲ, ಸಮಾಜಕ್ಕೂ ಹೊರೆ ಆಗೋಲ್ಲ.
ಎರಡನ್ನೂ ನಾವು ಮೆಟ್ಟಿ ನಿಲ್ಬಹುದು.
ನೀವು ಒಂದು ಸೈನ್ಯ ಸೈನಿಕ ಇಲಾಖೆಯಲ್ಲಿ ಒಂದು ಸೈನಿಕ ಇಲಾಖೆ ಜವಾನಾಗಿ ಸೇವೆ ಸಲ್ಲಿಸಿದ್ರಿ. ಆದ್ರೆ ಮುಂದಿನ ಹಂತದಲ್ಲಿ ನಿಮ್ಮ ಮಕ್ಕಳು ಏನಾದರೂ ಸೈನಿಕ ಸೇವೆಗಳು ಬಯಸಿದ್ದೀರಾ?
ಹೌದು ಸರ್, ನಾನು ನನ್ನ ಮಗ ಒಬ್ಬ ಭಾರತೀಯ ಸೈನಿಕ ಆಗ್ಬೇಕಂತ ಬಹಳ ಆಸೆ ಪಟ್ಟೆ. ಬಟ್ ಆದ್ರೆ ನನ್ನ ಮಗ ಏನ್ ಮಾಡ್ದ, ಹೋಗೋಣ ಅಂತ ಹೇಳಿ ಅವನು ನಮಗೆ ಸಿಗದಂತ ಎಜುಕೇಶನ್ ನಾವು ಕೊಡ್ಬೇಕು ಅನ್ನೋದು ಒಂದು ನನ್ನ ತಲೆಯಲ್ಲಿ ಭಾವನೆ ಇತ್ತು. ನಮ್ಮ ತಂದೆಯವರಿಗೆ ನಮಗ್ ಕಲಿಸ್ಲಿಕ್ಕೆ ಸಪೋರ್ಟ್ ಇರಲಿಲ್ಲ, ಬಟ್ ನನ್ನ ಕಡೆ ಸಪೋರ್ಟ್ ಇರೋದ್ರಿಂದ ನಾನು ನನ್ನ ಮಗನಿಗಾದ್ರೂ ಒಂದು ಒಳ್ಳೆ ಎಜುಕೇಶನ್ ಕೊಡೋಣ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದೆ. ಅವನಾದ್ರೂ ಒಬ್ಬ ಮೆಡಿಕಲ್ ಆಫೀಸರ್ ಆಗಿ ಭಾರತೀಯ ಸೇನೆ ಸೇರ್ಕೊ ಅಂತ ಹೇಳಿ ಸೇರಿಸಬೇಕು ಅಂತ ನನ್ನ ಅಪೇಕ್ಷೆ ಇತ್ತು. ಬಟ್ ನನ್ನ ಮಗ ಏನ್ ಮಾಡ್ದ, ಇಲ್ಲ ಪಾಪ ನನಗೆ ಎಂ ಡಿ ಸಿಗ್ತಾ ಇದೆ ಅಂತ ಹೇಳಿ ಅವನು ಎಂ ಡಿ ಮಾಡ್ಲಿಕ್ಕೆ ಇವತ್ತಿನ ದಿವಸ ಪಾಂಡಿಚೇರಿ ಒಳಗೆ ಇದ್ದಾನೆ.
ಓ ಮಲ್ಲಪ್ಪ ಸರ್, ನಿಮ್ಮ ಸಂಸಾರ ಈಗ ಹೇಗೆ ನಡೆದಿದೆ? ಈಗ ಯಾವ ಜಾಗದಲ್ಲಿ ಇದ್ದೀರಾ? ನಿಮ್ಮ ಸಂಸಾರ ಹೇಗೆ ನಡೆದಿದೆ?
ಇವತ್ತಿನ ದಿವಸ ನೋಡಿ ನಾನು ಅದೇ ನಾನು ಹೆಚ್ಚು ಹೇಳ್ಬೇಕಂದ್ರೆ ನಿಮ್ಗೆ ಇದೇ ಇದನ್ನ ಕೂಡ ಹೇಳಿದೆ, ನಾನು ಹಿಂದಾದ್ರೂ ನಾನು ಸೈನಿಕನಾಗಿದ್ದೆ, ಇವತ್ತಾದ್ರು ಸೈನಿಕನ ಇದ್ದೀನಿ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಅದೇ ಕೋಟಾದಲ್ಲಿ, ಸೈನಿಕ ಕೋಟಾದಲ್ಲಿ ನನಗೆ ಭಾರತೀಯ ಸ್ಟೇಟ್ ಬ್ಯಾಂಕ್ ನಲ್ಲಿ ಒಂದು ಜಾಬ್ ಸಿಗುತ್ತೆ, ಸೆಕ್ಯೂರಿಟಿ ಗಾರ್ಡ್ ಆಗಿ.
ಒಳ್ಳೆಯದು.
ಹಾ ಮುಂದೆ ನಾನು ಅದನ್ನ ಇದೇ ನಾನು ಈಗ ಬೇರೆ ನೌಕರಿ ಮಾಡಿದೇನಪ್ಪ, ಈಗ ಮಾಡಬಾರ್ದು ಅನ್ನುವಂತ ಭಾವನೆ ನನಗಂತೂ ಯಾವತ್ತೂ ಬರ್ಲಿಲ್ಲ. ನಾನು ಅದರಲ್ಲೇ ಮುಂದುವರೆದೆ ಮುಂದುವರೆದೆ ಆಮೇಲೆ ನಾನು ಸಿವಿಲ್ ನಲ್ಲಿ ಬ್ಯಾಂಕಿಂಗ್ ಎಕ್ಸಾಮ್ ಕೊಡ್ತಾ ಇದ್ದೆ. ಮತ್ತೆ ನಂದು ಏನು ಒಂದ್ ದಿವಸ ನಂದು ಒಳ್ಳೆ ಟೈಮ್ ಬಂತು, ಕ್ಲರಿಕಲ್ ಎಕ್ಸಾಮ್ ಪಾಸ್ ಆದೆ.
ಅಂತ
ಇವತ್ತಿನ ದಿವಸ ನಾನು ಭಾರತೀಯ ಸ್ಟೇಟ್ ಬ್ಯಾಂಕ್ ನಲ್ಲಿ ಸೀನಿಯರ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಯಾವರಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ?
ಹೌದು, ನಾನು ಬೆಳಗಾಂನಲ್ಲಿ ಶುಭ ಬ್ರಾಂಚ್ ಕೆಲಸ ಮಾಡ್ತಾ ಇದ್ದೀನಿ ಇವತ್ತಿನ ದಿವಸ.
ಯಾವರಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ? ವರ್ಕ್ ಮಾಡ್ತಾ ಇದ್ದೀರಾ?
ನಾನು ನಿವೃತ್ತಿ ಆದ್ಮೇಲೆ ನಮ್ಮ ಸಂಸಾರಿಕ ಜೀವನ ಒಳ್ಳೆ ಚೆನ್ನಾಗಿ ನಡೀತಾ ಇತ್ತು. ಬೆಡ್ಲಕ್ ಏನಪ್ಪಾ ಅಂತಂದ್ರೆ ನಮ್ಮ ತಾಯಿಯವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅನಿರೀಕ್ಷಿತವಾಗಿ ಆ ಮರಣ ಮರಣ ಆದರೂ ಅದೇ ಇವತ್ತಿನವರೆಗೂ ನಮಗ್ ಕೊರಗಿದೆ.
ಇರ್ಲಿ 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 ಇರ್ಲಿ. ಹ್ಮ್ ಹ್ಮ್ ಇರ್ಲಿ. ಹಾಂ ಹಾಂ ಹಾಂ
ಯಾಕಂದ್ರೆ ತಂದೆ ತಾಯಿ ಇರುವವರೆಗೆ ನಾವು ಮಕ್ಕಳಾಗಿರ್ತೀವಿ, ಆ ಅದು ನಮ್ಮನ್ನ ಇವತ್ತಾದ್ರೂ ಕಾಡ್ತಾ ಇದೆ.
ಹಾಂ ಹೌದು. ಹಾಂ
ಆದ್ರೆ ನಮ್ಮ ಸಂಸಾರದಲ್ಲಿ ಏನು ಅಂತದೇನ ಆ, ನನ್ನ ಮಿಸ್ಸಸ್ ಆಗ್ಲಿ ಮಕ್ಕಳಾಗ್ಲಿ ನಮಗೂ ಸಾಕಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇರ್ತಾರೆ.
ಸಾಕಷ್ಟು ಸಾಕಷ್ಟು.
ನನಗೆ ಇಬ್ರು ಮಕ್ಕಳು, ಒಬ್ಬ ಮಗಳು ಒಬ್ಬ ಮಗ. ಮಗ ಇವತ್ತು ಎಂ ಬಿ ಬಿ ಎಸ್ ಓದ್ತಾ ಇದ್ದಾನೆ. ಅವು ಅವು ನಮಗ್ ಮೊದಲು ಸಪೋರ್ಟ್ ಮಾಡ್ತಾ ಇದ್ದ. ನನಗೆ ಎಜುಕೇಶನ್ ಅಲ್ಲಿ ಒಂದಷ್ಟು ಇಂಗ್ಲಿಷ್ ಕ್ವಶನ್ಸ್ ಅದು ಇದು ನನಗೆಲ್ಲ ಹೇಳ್ಕೊಡ್ತಿದ್ದ.
ಹೇಳ್ಕೊಡ್ತಾರೆ.
ಆ, ಆದ್ರೆ ಇವತ್ತಿನ ದಿವಸ ಈಗ ಒಂದು ತನ್ನ ಒಳ್ಳೆ ಆ, ಇದ್ರ ಮೇಲೆ ನೀಟ್ಸ್ ರ್ಯಾಂಕಿಂಗ್ ಮೇಲೆ ಇವತ್ತು ಎಂ ಡಿ ಸೀಟ್ ತಗೊಂಡು ಎಂ ಡಿ ಮಾಡ್ತಾ ಇದ್ದಾನೆ. ಮಗಳು ಮಗಳು ಮದುವೆ ಮಾಡಿಕೊಟ್ಟಿದೀವಿ. ಮತ್ತೆ ನಮ್ಮ ಮಿಸ್ಸಸ್ ಕೂಡ ನಾನು ಯಾವುದೇ ಕೆಲಸ ಮಾಡೋದ್ರಲ್ಲಿ
ಸರ್ವೇ ಮಂತ್ರಿ ಅಂತ ಹೇಳ್ತಾರೆ ಸಮಾಜದಲ್ಲಿ ಹೆಂಡತಿಗೆ. ಆದ್ರೆ ಒಂದು ಆ, ಕುಟುಂಬದ ಜವಾಬ್ದಾರಿಯಲ್ಲಿ ನಿಮ್ಮ ಹೆಂಡತಿಯ ಪ- ಪತ್ನಿಯ ಪಾತ್ರ ಏನು ಸರ್? ಅಂದ್ರೆ ನಿಮ್ಮ ಸಾಧನೆಗೆ, ಎಲ್ಲ ಸಾಧನೆಗೆ ಸಹಕಾರ ಕೊಟ್ಟ ನಿಮ್ಮ ಪತ್ನಿಯ ಪಾತ್ರ ಏನು?
ನಮ್ ನಮ್ಮ ತಂದೆ ತಾಯಿ ಎಷ್ಟು ಸಪೋರ್ಟ್ ಮಾಡ್ತಿದ್ರು ನಮ್ಗೆ, ಅಷ್ಟು ನಮ್ಮ ಮಿಸ್ಸಸ್ ಕೂಡ, ನನ್ನ ಹೆಂಡತಿನೂ ಕೂಡ ಅಷ್ಟೇ ಸಪೋರ್ಟ್ ಮಾಡಿದಾಳೆ. ಯಾಕಂತಂದ್ರೆ ನಾವು ಯಾವ್ದನ್ನೂ ಅಲ್ಲ ಹೇಳಕ್ ಸಾಧ್ಯ ಇಲ್ಲ.
ಹೌದಲ್ಲ?
ಆ ತಂದೆ ತಾಯಿನೂ ಅಷ್ಟೇ ಸಪೋರ್ಟ್ ಮಾಡಿದ್ರು.
ಹೌದು.
ಆಮೇಲೆ ಮಿಸ್ಸಸ್ ಕೂಡ ಅದ್ ಹೇಳ್ತಾರೆ ಅರ್ಧಾಂಗಿ ಅಂತ ಕೂಡ ಹಂಗೆ ಇದ್ದಾವೆ. ನಾನು ಯಾವುದೇ ಒಂದು ಇಂಥದ್ರ ಒಂದ್ ಏನಾರ ಹೆಂಗ್ ಎಫರ್ಟ್ ಹಾಕಿ ಮಾಡ್ಬೇಕಂತ ನಾನೇನೋ ಒಂದು ನನ್ನ ಮನಸ್ಸಲ್ಲಿ ನಾನು ಕೇಳ್ತೀನಿ, ಅವ್ರ ಪಾಪ ನೀನ್ ಮಾಡು ಮಾಡು ಅಂತ ಎಬಿಲಿಟಿ ನಿನ್ ಕಡೆ ಇದೆ ಅಂತ ಹೇಳಿ ನನ್ನನ್ನು ಎಚ್ಚರ ಮಾಡುವಂತಹ ಒಂದು ಆ ಇದನ್ನ ನನಗೆ ನಾಲೆಜ್ ಕೊಡ್ತಿರ್ತಾರೆ.
ಸರಿ.
ಹಿಂಗಾಗಿ ನಾನು ಒಂದು ಒಳ್ಳೆ ಜೀವನ ಇವತ್ತು ದಿವಸ ಭಾರತೀಯ ಸೈನಿಕನಾಗಿ ರಿಟೈರ್ಡ್ ಆದ್ಮೇಲೂ ಕೂಡ ನಾನು ಸೈನಿಕನಲ್ಲಿ ಎಷ್ಟು ಖುಷಿಯಾಗಿದ್ನಲ್ಲ ಅಷ್ಟೇ ನಾನು ಈಗಿನ ಹೊರಗಿನ ವಾತಾವರಣದಲ್ಲೂ ಕೂಡ ಅಷ್ಟೇ ಖುಷಿಯಾದ ಜೀವನವನ್ನ ನಾನು ನಡೆಸ್ತಾ ಇದ್ದೀನಿ.
ಹೊನ್ನೂರು ಅಂದ್ರೆ ನಮಗೆ ತುಂಬಾ ಹೆಮ್ಮೆ ಇದೆ, ಬೈಲೂರು ತಾಲೂಕು ಹೊನ್ನೂರು ಅಂದ್ರೆ. ಆ, ಹೊನ್ನೂರಲ್ಲಿ ನೀವು ಈಗಾಗಲೇ ಹೇಳಿದಂತೆ ಇಲ್ಲಿ ಅಂಕಿ ಸಂಖ್ಯೆ ಪ್ರಕಾರ ಎರಡು ಜನ ಸೇವೆಯಲ್ಲಿದ್ದೀರಿ, ಎರಡು ಜನ ನಿವೃತ್ತರಾಗುತ್ತೀರಿ. ಹೊನ್ನೂರು ಗ್ರಾಮದಲ್ಲಿ
ಈಗ ಸೇ ನಮ್ಮ ಭಾರತೀಯ ಸೇನೆಯಲ್ಲಿ ಇವತ್ತಿನ ದಿವಸ ಒನ್ನೂರು ಊರಿನಲ್ಲಿ ಮಾತ್ರ ಅಪ್ರಾಕ್ಸಿಮೇಟ್ ಒಂದು ನಾಲ್ಕುನೂರಿಂದ ಐದ್ನೂರು ಜನ ಮಿಲಿಟರಿಯಲ್ಲಿ ಇದ್ದಾರೆ.
ಹೊನ್ನೂರು ನಿಮ್ಮ ನಿವೃತ್ತರಿದ್ದಾರೆ.
ಹಾಗೆ ಆಮೇಲೆ ಒಂದು ಎರಡ್ನೂರಿಂದ ವಿವಿಧ ರ್ಯಾಂಕ್ನಲ್ಲಿ ಇದ್ದಾರೆ, ವಿವಿಧ ಸ್ಥಳದಲ್ಲಿದ್ದಾರೆ, ವಿವಿಧ ರ್ಯಾಂಕ್ನಲ್ಲಿದ್ದಾರೆ, ಆಫೀಸರ್ಸ್ ಇದ್ದಾರೆ, ಚಲೋ ಚಲೋ ಒಳ್ಳೆ ಹುದ್ದೆಯಲ್ಲಿದ್ದಾರೆ.
ವಿವಿಧ ವಿವಿಧ ರ್ಯಾಂಕ್ಗಳಲ್ಲಿ ಇದ್ದಾರೆ, ವಿವಿಧ ಸ್ಥಳಗಳಲ್ಲಿ ಇದ್ದಾರೆ ಇದ್ದಾರೆ ವಿವಿಧ ವಿವಿಧ ಹುದ್ದೆಗಳಲ್ಲಿದ್ದಾರೆ ಇದ್ದಾರೆ.
ಆಮೇಲೆ ರಿಟೈರ್ಡ್ ಆದ್ರೂ ಕೂಡ ಒಳ್ಳೆ ಒಳ್ಳೆ ಹುದ್ದೆಯನ್ನು ಆ, ಪಡ್ಕೊಂಡು ತಮ್ಮ ಸೇವೆಯನ್ನು ನಡೆಸ್ತಾ ಇದ್ದಾರೆ.
ನಿವೃತ್ತಿ ಎರಡು ಜನ ಇದ್ದಾರೆ ಅಂತ ಅಂದಾಜು
ನಿವೃತ್ತಿ ನೋಡ್ರಿ, ಈಗ ಅಪ್ರಾಕ್ಸಿಮೇಟ್ ಒಂದ್ ಎರಡ್ನೂರಿಂದ ಮೂರ್ನೂರು ಜನ ನಿವೃತ್ತಿ ದ- ಜ- ಸ- ಸೈನಿಕರಿದ್ದಾರೆ ನಮ್ಮೂರಲ್ಲಿ. ಅದರಲ್ಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಜನ ಒಳ್ಳೆ ನೌಕರಿ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಹುದ್ದೆಯಲ್ಲಿದ್ದಾರೆ.
ಮಾಡ್ತಾರೆ. ಒಟ್ಟಾರೆ ನಿಮ್ಮ ಹೊನ್ನೂರು ಜನ ಯುವಜನತೆಗೆ ಆ, ನೀವು ಒಂದು ಸೈನಿಕರಾಗಿ ಸೇವೆ ಸಲ್ಲಿಸಿದ್ರಿ. ಈ ಪ್ರಕಾರ ಅಂಗವಾಗಿ ನಿಮ್ಮ ಹೊನ್ನೂರು ಗ್ರಾಮದ ಯುವಜನತೆಗೆ ಏನ್ ಹೇಳ ಬಯಸುತ್ತೀರಿ?
ಹೊನ್ನೂರು ಗ್ರಾಮದ ಯೋಜನೆ ಹೇಳ್ಬೇಕಂತಂದ್ರೆ
ನಿರುದ್ಯೋಗ ಉದ್ಯೋಗ ಉದ್ಯೋಗರಿಗೆ ಸೇರ್ ಬಯಸುವವರಿಗೆ
ಉದ್ಯೋಗ ಸೇರ್ ಬಯಸೋರಿಗೆ ಉದ್ಯೋಗ ಸೇರ್ ಬಯಸೋರಿಗೆ ಹೇಳ್ ಹೇಳ್ಬೇಕಾದಂತಂದ್ರೆ ನೋಡ್ರಿ, ಸೈನಿಕ ಅಂತ ಒಂದೇ ಏನಲ್ಲ, ಯಾವುದೇ ಹುದ್ದೆ ಇರಲಿ, ಯಾವುದೇ ಹುದ್ದೆಗೆ ನಾವು ಪಾರ್ಟಿಸಿಪೇಟ್ ಮಾಡ್ಬೇಕು, ಒಳ್ಳೆ ಹುದ್ದೆಗಳನ್ನು ನಮ್ಮ ತಾಕತ್ತಿಂದ ಪಡ್ಕೋಬೇಕು.
ಒಂದೇನಲ್ಲ ಹೌದು ಪ್ರಾಮಾಣಿಕ ಮಾಡ್ಬೇಕು, ಪ್ರಾಮಾಣಿಕ.
ಯಾಕಂದ್ರೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕು.
ಅದಕ್ಕೆ
ನಾಲ್ಕು ಜನರಿಗೆ ನಮ್ಮ ಊರಿನ ಜನ ಒಂದು ಒಳ್ಳೆಯದನ್ನ ಬಯಸಿ ಒಳ್ಳೆಯದನ್ನ ಕೆಲಸ ಮಾಡಿಕೊಟ್ಟು ಒಂದು ಹೆಸರು ಪಡ್ಕೋಬೇಕು. ಆ ತರ ಎಲ್ಲರೂ ತಮ್ಮ ಎಜುಕೇಶನ್ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಒಳ್ಳೆ ಒಳ್ಳೆ ಕೋಚಿಂಗ್ ಇದೆ, ಕೋಚಿಂಗ್ ಸೆಂಟರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ಟ್ರೈನಿಂಗ್ ಕೋಚಿಂಗ್ ತಗೊಂಡಾದ್ರೂ ಕೂಡ ಒಂದು ಒಳ್ಳೆ ಹುದ್ದೆಯನ್ನು ನೀವು ಪಡೆದುಕೊಂಡು ಒಂದು ಸರ್ಕಾರಿ ಸೇವಕರಾಗಿ ಸೇವೆ ಸಲ್ಲಿಸಿ, ಅದರ ಜೊತೆಗೆ ಸೈನಿಕರಾಗಿ ಕೂಡ ಸೇವೆ ಸಲ್ಲಿಸ್ರಿ. ಒಳ್ಳೆ ಒಳ್ಳೆ ಪದಕ್ಕೆ ಬರ್ರಿ. ನಮ್ಮ ತರ ಮತ್ತೆ ಸೈನಿಕರಾದ್ರೂ ಕೂಡ ಮತ್ತೆ ನಮ್ಮ ತರ ರಿಟೈರ್ಡ್ ಆಗಿ ಮತ್ತೆ ಇನ್ನೊಂದು ಸೇವೆಯನ್ನು ಮುಗಿಸಿ ಒಂದು ಒಳ್ಳೆ ಜೀವನ ನಡೆಸ್ರಿ ಅಂತ ಹೇಳಿ ನಾನು ಎಲ್ಲರಿಗೂ ಹೇಳ್ತೀನಿ. ಇದನ್ನು ಯಾರಿಗೆ ನಾವು ಜಾಸ್ತಿ ಶಿಕ್ಷಣ ಅಂದ್ರೆ
ಯಾಕಂದ್ರೆ ನೀವು ಒಂದು ಬಡತನದಲ್ಲಿ ಅದು ಎಲ್ಲ ಫೇಸ್ ಮಾಡಿ ಬಡತನ ಪರಿಸ್ಥಿತಿಯಲ್ಲಿ ಇಷ್ಟೊಂದು ಸಾಧನೆ ಮಾಡಿದ್ರಿ, ಆ, ಸೈನಿಕ ಇಲಾಖೆ ಸೇರ್ಕೊಂಡಿದ್ದೀರಿ.
ಹೌದು ಸರ್, ಹೌದು ಹೌದು.
ಆದ್ರೆ ಆ ಬಡತನ ಮೆಟ್ಟಿ ನಿಂತು ಸಾಧನೆ ಮಾಡಿದ್ರಿಂದ ಈ ಕಾರಣಕ್ಕಾಗಿ ಇದನ್ನ ಕೇಳ್ತಾ ಇದ್ದೀನಿ. ನಿಜವಾಗ್ಲೂ ಬಡ ಜನರಿಗೆ ಸೇ- ಸೈನಿಕ ಸೇವೆ ಬಯಸುವಂತ ಜನರಿಗೆ ನೀವು ಯಾವ ರೀತಿ ಸಹಾಯ ಸಹಕಾರ ಕೊಡ್ತೀರಿ, ಸಲಹೆ ಕೊಡ್ತೀರಿ?
ಯಾವುದೇ ವ್ಯಕ್ತಿ ಇವತ್ತು ಒಂದು ಸೈನ್ಯ ಸೇರ್ತೇನೆ ಅಂತ ಬಂದ್ರೆ ನನ್ನಿಂದ ನನ್ನ ಕೈಲಿಂದ ಆದಂತ ಮಿತಿ ಮೀರಿದ ಒಂದು ಸಹಾಯವನ್ನು ನಾನು ಹಸ್ತ ಚಾಚಿ ಅವರ ಹಸ್ತಕ್ಕೆ ನಾನು ಕೊ- ಕ- ಕ- ಹಸ್ತವನ್ನು ಚಾಚಿ ಅವ್ರಿಗೆ ಹೆಲ್ಪ್ ಮಾಡ್ತೀನಿ ಫಸ್ಟ್ ಒಂದು.
ಹೌದು. ಹ್ಮ್.
ಆಮೇಲೆ ಈ ಬಡ ಜನರೇ ಅಂತಲ್ಲ, ಯಾರೇ ಬರ್ಲಿ, ಇವತ್ತಿನ ದಿವಸ ಎಲ್ಲರೂ ಸೈನಿಕರಾಗಂತ ಅಪೇಕ್ಷೆ ಪಡ್ತಾರೆ, ತಪ್ಪೇನಿಲ್ಲ.
ಬನ್ನಿ, ಯಾರೇ ಬರ್ಲಿ, ಯಾರೇ ಬರ್ಲಿ. ಹ್ಮ್.
ಯಾಕಂತಂದ್ರೆ ನಾ ಹಿಂದೂ ಇದೀಗ ಇದು ಇವತ್ತಿನ ಮ- ಮೊದಲು ಒಮ್ಮೆ ಹೇಳಿದೆ, ದೇಶ ಸೇವೆ ಈಶ ಸೇವೆ.
ಹ್ಮ್.
ಹಾ, ನೀವು ಸೈನಿಕರಾದ್ರೆ ಅದಕ್ಕಿಂತ ದೊಡ್ಡ ಸೇವೆ ಅಂತೂ ನನ್ನ ತಿಳಿದ ಮಟ್ಟಿಗೆ ಯಾವುದೂ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಈ ಬಡತನ ಅನ್ನೋದು ಹೇಗಾದ್ರೂ ನಿಮ್ಗೆ ಕೊರಗಿದೆಯಾ? ಬಡತನ ಅನುಭವ ನಿಮ್ಗೆ ಹೇಗಾದ್ರೂ ಕಾಣ್ತಾ ಇದೆ ಇಲ್ಲ?
ಈಗ ಸದ್ಯಕ್ಕಿನ ಜೀವನ ಅಂತಂದ್ರೆ ನಾನು ಹೇಳಿದೆ, ಈಗ ಸದ್ಯಕ್ಕೆ ನನ್ನ ಕಡೆ ಬಡತನ ಅನ್ನೋದಿಲ್ಲ.
ಇಲ್ಲ.
ಯಾಕಿಲ್ಲಪ್ಪ ಅಂತಂದ್ರೆ ನಾನು ಒಬ್ಬ ಸೈನಿಕನಾಗಿ ಸೇವೆ ಸಲ್ಲಿಸಿದ್ದೇನೆ, ಅದರಿಂದ ನನಗೆ ಸಾಕಷ್ಟು ಅನುಕೂಲ ಆಗಿದೆ. ಇವತ್ತಿನ ದಿವಸ ಅದೇ ಒಂದು ವೃತ್ತಿಯಿಂದ ನಾನು ಇಷ್ಟೊಂದು ಮುಂದೆ ಬಂದಿದ್ದೀನಿ. ನನಗೆ ನನ್ನ ಭಾರತ ಮಾತೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾಳೆ. ಅದಕ್ಕೆ ನಾ ಯಾವತ್ತಿದ್ರೂ ಚಿರಋಣಿಯಾಗಿರ್ತೀನಿ.
ದೇಶ ರಕ್ಷಣೆಯಲ್ಲಿ ಆ, ಕೊನೆಯ ಪ್ರಶ್ನೆ, ದೇಶ ರಕ್ಷಣೆಯಲ್ಲಿ ಸೈನಿಕರ ಪಾತ್ರ?
ದೇಶ ರಕ್ಷಣೆಯಲ್ಲಿ ಸೈನಿಕರ ಪಾತ್ರ ಅಂದ್ರೆ ಸಣ್ಣ ಪಾತ್ರ ಅಂತ ಹೇಳಕ್ಕಂತೂ ಸಾಧ್ಯ ಇಲ್ಲ.
ಹೌದಲ್ಲ?
ಯಾಕಂತಂದ್ರೆ ನಾವು ಒಂದು ಮೇಲಿನಿಂದ ಹಿಡ್ಕೊಂಡು ಕೆಳಗೆ ಪದ ಪದಸೇನಾ ಪ- ಪೈದಲ್ ಸೇನಾ ತನಕ ಅಂದ್ರೆ ಯಾರು ಎಲ್ಲರದು ಅಷ್ಟೇ ಒಂದು ಮುಖ್ಯವಾದ ಪಾತ್ರ ಇರುತ್ತೆ.
ಹ್ಮ್. ಹೌದು.
ಯಾಕಂದ್ರೆ ಸ- ರಾಜ ಇಲ್ಲದೆ ಸೈನಿಕ ಇಲ್ಲ, ಸೈನಿಕ ಇಲ್ಲದೆ ರಾಜ ಇಲ್ಲ. ಇಬ್ರು ಕೂಡಿ ಒಂದು ನಾವು ಕಾರ್ಯವನ್ನು ಮಾಡಿದಾಗ ಮಾತ್ರ ನಾವು ಅದರಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ.
ಮಲ್ಲಪುರ ನಿಮ್ಮ ಮನೆಗೆ ಬಂದಾಗ ನಾವು ಪ್ರಥಮ ನೋಡಿದ್ದು ಮನೆಯ ಮುಂದೆ ಸೈನಿಕ ನಿಲಯ ಅಂತಿತ್ತು. ಆ ಸೈನಿಕ ನಿಲಯ ಅಂತ ಬರೆಸಿದ್ದು ಯಾವ ಕಾರಣಕ್ಕಾಗಿ ಮತ್ತ ನಿಮ್ಮ ಉದ್ದೇಶ ಇದು?
ನೋಡಿ, ನಾನು ಸೈನಿಕ ನೆಲೆ ಅಂತ ಬರ್ಸ್ಲಿಕ್ಕೂ ಒಂದು ಕಾರಣ ಇದೆ. ಏನಂತಂದ್ರೆ ನಾವು ಮೂರು ಜನ ಸಹೋದರರು.
ಸಹೋದರರು.
ನಾವು ಮೂರು ಜನ ಸೇವೆ ಸ್ಟಾರ್ಟ್ ಮಾಡಿದ್ದೆ ಭಾರತದ ರಕ್ಷಣೆ ಬಗ್ಗೆ.
ಹಾ, ರಕ್ಷಣೆ.
ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ವಿ.
ಸರಿ ಸರಿ.
ಅದೇ ಒಂದು ಹೆಮ್ಮೆ. ನಾನು ಅನ್ಕೊಂಡೆ, ಆ, ಈಗ ವಿಷ್ಣುವರ್ಧನ್ ಅವ್ರ ಒಂದು ಪಿಕ್ಚರ್ ತೆಗೆದು ಮುತ್ತಿನ ಹಾರ ಅಂತ ಹೇಳಿ, ಹಾ, ಆಮೇಲೆ ರವಿಚಂದ್ರನ್ ಅವ್ರು ತೆಗೆದು ಸಿಪಾಯಿ ಅಂತ.
ಹೇಳ್ತೀನಿ ತೆಗೆದಲ್ಲ. ಸೈನಿಕರ ಬಗ್ಗೆನೇ.
ಹಾ, ಅದೇ ತರ ನಾನು ನನ್ನ ಮನೆಗೆ ಯಾಕೆ ಸೈನಿಕ ನಿಲಯ ಅಂದ್ರೆ ನಾವು ಮೂರು ಜನ ಆರ್ಮಿಯಲ್ಲಿ ಇರೋದ್ರಿಂದ, ಭಾರತೀಯ ಸೇನೆಯಲ್ಲಿ ಇರೋದ್ರಿಂದ ಅದು ಒಂದು ಖುಷಿಗಾಗಿ ನಾನು ನನ್ನ ಮನೆಗೂ ಕೂಡ ಆ, ಸೈನಿಕ ನಿಲಯ ಅಂತ ಹೇಳಿ ಹೆಸರು ಕೊಟ್ಟಿದ್ದೆ. ಎಷ್ಟೋ ಜನ ತಂದೆ ತಾಯಿ ಹೆಸರು ಇರ್ತಾರೆ, ಎಷ್ಟೋ ಜನ ಆ, ಮಕ್ಕಳ ಹೆಸರು ಇರ್ತಾರೆ, ಹೆಂಡತಿ ಹೆಸರು ಇರ್ತಾರೆ. ಅಂತದ್ರಲ್ಲಿ ನಾನು ಮಾಡಿದ ದೊಡ್ಡ ಸೇವೆ ಭಾರತಾಂಬೆಯ ಸೇವೆ. ಆ ಸೇವೆಗೋಸ್ಕರ ನಾನು ಮನೆಗೂ ಕೂಡ ಸೈನಿಕ ನಿಲಯ ಅಂತ ಹೆಸರು ಕೊಟ್ಟಿದ್ದೆ. ಇವತ್ತಿನ ದಿವಸ ಸೈನಿಕರ ಬಗ್ಗೆ ಹೇಳ್ಬೇಕಂದ್ರೆ ಯಾವುದೇ ದೇಶ ನಮ್ಮ ಮೇಲೆ ಮೆ- ಹಾ- ಹಾರಿ ಬಂದ್ರು ಕೂಡ ಅದನ್ನು ಫೇಸ್ ಮಾಡುವಂತ ಶಕ್ತಿ, ತಾಕತ್ತು ಮತ್ತೆ ನಮ್ಮ ಹತ್ರ ಸ್- ತುಂಬಿ ತುಳುಕ್ತಾ ಇದೆ, ತುಂಬಿ ತುಳುಕ್ತಾ ಇದೆ.
ಹೌದು ಹೌದು. ಹ್ಮ್.
ಯಾಕಂದ್ರೆ ಹಿಂದೊಂದ ಜೀವನ ಇತ್ತು, ಆ ಟೈಮಲ್ಲಿ ಸೈನಿಕರಲ್ಲಿ ಅಷ್ಟೊಂದು ಒಳ್ಳೆ ನಮಗೆ ಎಕ್ವಿಪ್ಮೆಂಟ್ಸ್ ಇರ್ಲಿಲ್ಲ.
ಹ್ಮ್.
ಇವತ್ತಿನ ದಿವಸ ಪ್ರಧಾನಮಂತ್ರಿ ಅವರು ವಾಜಪೇಯಿ ಅವರು ಬಂದ ಮೇಲೆ, ಆಮೇಲೆ ನಮ್ಮ ಮೋದಿ ಅವರು ಬಂದ ಮೇಲೆ ಸೈನಿಕರಿಗೆ ಇಷ್ಟೊಂದು ಸೌಲಭ್ಯ, ಇಷ್ಟೊಂದು ವೆಪನ್ಸ್, ಇಷ್ಟೊಂದು ಟ್ರಾನ್ಸ್ಪೋರ್ಟೇಷನ್ ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಬಂದರೆ ಸೌಲಭ್ಯಗಳು.
ಇವತ್ತಿನ ದಿವಸ ಒಂದು ದೇಶ ಎಲ್ಲ ನಮ್ಮ ಮೇಲೆ ಒಂದು ಟೈಮ್ ನಲ್ಲಿ ಮೂರು ದೇಶ ಬಂದ್ರು ಕೂಡ ಅವರು ಮೂರು ದೇಶವನ್ನು ಸದೆಬಡಿಯುವಂತ ತಾಕತ್ತು ನಮ್ಮ ಸೈನಿಕರಿಗೆ ಇದೆ ಅಂತ ಹೇಳ್ತೀನಿ ನಾನು.
ಭಾರತ ಅಂದ್ರೆ ಹೆಮ್ಮೆಯ ಭಾರತಾಂಬೆ. ನಮ್ಮ ಭಾರತೀಯ ಸೈನಿಕರು ಇದೇ ಆ, ಬೆನ್ನು ತಟ್ಟಿನೆಲ್ಲ ಏನ್ ತಟ್ಟಿ ನಿಲ್ತಾರೆ ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ನಿಮ್ಗೆ ಅನ್ಸಿದೆ?
ನೋಡ್ರಿ, ಭಾರತ ದೇಶ ಅನ್ನೋದೇ ಒಂದು ಮಹತ್ವದ ಹೆಸರು.
ಸರ್.
ಜಗತ್ನಲ್ಲಿ ಹಿಂದೂವಾದ ಇರುವುದೇ ಒಂದೇ ದೇಶದಲ್ಲಿ, ಅದು ಭಾರತದಲ್ಲಿ. ಉಳಿಕಿದ ದೇಶದಲ್ಲಿ ಎಲ್ಲ ಮಿಕ್ಸ್ ಇದೆ, ಜನರೇಷನ್ ಸಾಕಷ್ಟು ಗ್ಯಾಪ್ ಇದೆ. ಆದ್ರೆ ಭಾರತದ ಸೈನಿಕರಾಗ್ಲಿ, ನಮ್ಮ ಭಾರತದ ಹೆಮ್ಮೆ ಆಗ್ಲಿ, ಇವತ್ತಿನ ದಿವಸ ಮುಗಿಲೆತ್ತರದಲ್ಲಿ ಹಾರಾಡ್ತಾ ಇದೆ. ಯಾಕಂದ್ರೆ ಯಾವತ್ತೂ ನಾವು ಬಹಳ ಹಿಂದುಳಿದಿದ್ವಿ. ಹಿಂದುಳಿದಾಗ ನಮ್ಮ ದೇಶ ಅಂತಂದ್ರೆ ಜನ ಹೀಯಾಳಿಸ್ತಿದ್ರು. ಆದ್ರೆ ಇವತ್ತಿನ ದಿವಸ ಭಾರತ ಅಂದ್ರೆ ಎಲ್ಲಾ ದೇಶದವರು ಎದೆ ತಟ್ಟಿಕೊಂಡು ಹೇಳ್ತಾರೆ, ಇದ್ರೆ ಭಾರತದಂತ ದೇಶ ಇರಬೇಕು, ಇದ್ರೆ ಭಾರತದಂತ ಪ್ರಧಾನಿ ಇರಬೇಕು ಅಂತ.
ಹೇಳ್ತಾರೆ. ಮಲ್ಲಪ್ಪರ, ನಿಜವಾಗ್ಲೂ ನಮಗೆ ತುಂಬಾ ಹೆಮ್ಮೆ ಆಯ್ತು. ಸೈನಿಕ ನಿಲಯ ಅಂತ ನಾವು ಎಲ್ಲೂ ಕಂಡಿರಲಿಲ್ಲ ಹೆಚ್ಚಾಗಿ. ಆದ್ರೆ ನಿಮ್ಮ ಮನೆ ಕಂಡು ನಮಗೆ ತುಂಬಾ ಆ, ಹೆಮ್ಮೆಯ ವಿಷಯ ಅಂದ್ರೆ ತುಂಬಾ ದುಃಖ, ಆ, ಖುಷಿ ಉಮ್ಮಳಿಸ್ತಾ ಇದೆ. ಈ ಸೈನಿಕರಾಗಿ ಒಂದು ಹಲವಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ ಈಗ ಮತ್ತೊಂದು ಉದ್ಯೋಗದಲ್ಲಿರುವ ಆ, ನೀವು ಮಲ್ಲಪ್ಪ ಕೂಗನವರೇ ನಮ್ಮ Shiva vaniಯೊಂದಿಗೆ ಮಾತಾಡಲಿಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir, ನಮಸ್ಕಾರ.
ನಮಸ್ಕಾರ.
ತಮಗೂ ನಮಸ್ಕಾರ.